ಎಲ್ಲರಿಗೂ ನಮಸ್ಕಾರ. ಪಾವಗಡ ತಾಲೂಕಿನಲ್ಲಿ ಸಿಕೆಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹರಿಹರಪುರ ಗ್ರಾಮದಲ್ಲಿ ಭೂತಮ್ಮ ಕೋ ದೊಡ್ಡಪ್ಪ ಎನ್ನುವವರು ವಾಸ ಮಾಡುತ್ತಿರುವಂತಹ ಗುಡಿಸಲಿನಲ್ಲಿ ಗ್ಯಾಸ್ ಸಿಲಿಂಡರ್ ಸ್ಫೋಟವಾಗಿ ಗುಡಿಸಲು ಭಸ್ಮವಾಗಿರುತ್ತದೆ. ಸುಮಾರು ವರ್ಷಗಳಿಂದ ವಸತಿ ಇಲ್ಲದೆ ಗುಡಿಸಲಿನಲ್ಲಿ ವಾಸ ಮಾಡುತ್ತಿದ್ದರು. ಆದರೆ ಆಕಸ್ಮಿಕವಾಗಿ ಗ್ಯಾಸ್ ಸಿಲಿಂಡರ್ ಸ್ಫೋಟಗೊಂಡ ಮನೆಯಲ್ಲಿರುವ ವಿದ್ಯಾರ್ಥಿನಿಯ ಮೂಲ ದಾಖಲಾತಿಗಳು, Bhagyalakshmi bond, S L C marks card ಹಾಗೂ ಇನ್ನಿತರ ಮೂಲ ದಾಖಲಾತಿಗಳು ಭಸ್ಮವಾಗಿರುತ್ತವೆ. ಹಾಗೂ ಮೂಲ ಸೌಕರ್ಯಗಳಾದ ಬಟ್ಟೆ, ದವಸ ಧಾನ್ಯಗಳು ಹಾಗೂ ವಿದ್ಯಾರ್ಥಿನಿಯ ಮುಂದಿನ ಮದುವೆಗಾಗಿ ಐವತ್ತು ಸಾವಿರ ನಗದು ಮತ್ತು ಚಿನ್ನದ ಒಡವೆಗಳು ಭಸ್ಮವಾಗಿದ್ದು ತಮ್ಮ ಬದುಕು ಬೀದಿ ಪಾಲಾಗಿದೆ ಎಂದು ವಿದ್ಯಾರ್ಥಿನಿಯು ಮತ್ತು ತಮ್ಮ ತಾತ ಅಜ್ಜಿ ಕಣ್ಣೀರು ಹಾಕಿದರು. ವಿದ್ಯಾರ್ಥಿನಿಗೆ ತಾಯಿ ಇಲ್ಲದ ಕಾರಣ ಅಜ್ಜಿ ತಾತನ ಮನೆಯಲ್ಲಿ ಆಶ್ರಯ ಪಡೆದಿತ್ತು. ಆದರೆ ಆಕಸ್ಮಿಕವಾಗಿ ಗ್ಯಾಸ್ ಸಿಲಿಂಡರ್ ಸ್ಫೋಟದಿಂದ ಅವರ ಬದುಕು ಸಂಪೂರ್ಣವಾಗಿ ಕತ್ತಲಿನಲ್ಲಿ ಆವರಿಸಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಇವರಿಗೆ ಸೂಕ್ತವಾದ ಪರಿಹಾರ ಕೊಡಿಸಬೇಕೆಂದು ವಿದ್ಯಾರ್ಥಿನಿ ಹಾಗೂ ಗ್ರಾಮಸ್ಥರು ತಮ್ಮ ನೋವನ್ನು ಅಧಿಕಾರಿಗಳ ಮುಂದೆ ಹಂಚಿಕೊಂಡರು. ನಿಡಗಲ್ ಹೋಬಳಿ ಮಂಗಳವಾಡ ರೆವಿನ್ಯೂ ಇನ್ಸ್ಪೆಕ್ಟರ್ ಆದ ರಾಮಲಿಂಗಪ್ಪ ಅವರು ಗುಡಿಸಲು ಸುಟ್ಟು ಭಸ್ಮವಾಗಿರುವಂತಹ ಗ್ರಾಮಕ್ಕೆ ಭೇಟಿ ಕೊಟ್ಟು ತಹಸೀಲ್ದಾರ್ ಅವರಿಗೆ ವರದಿಯನ್ನು ಸಲ್ಲಿಸುತ್ತೇನೆ ಎಂದು ತಿಳಿಸಿದರು.
ಅಲ್ಲ ಪರ್ದೇಸಿ ಆಗಿದ್ದು ಸ್ವಾಮಿ, ನಾವು ನಮ್ಗೆ ಅತ್ಲಾಗು ದಿಕ್ಕು ದಿವಳಿಲ್ಲ ಸ್ವಾಮಿ. ಏನ್ ಮಾಡ್ತೀರ ನಮ್ ಕಷ್ಟ? ಸಣ್ಣ ಮಕ್ಕಳನ್ನ ಹಾಕೊಂಡ್ ಗೋಳ ಆಡ್ತಾ ಇದ್ವಿ ಸ್ವಾಮಿ. ಇದು ಏನ್ ಮಾಡ್ತೀರ ನಮ್ಗೆ ಕಷ್ಟ?
ಒಂದು ಜನ ಮೊಮ್ಮಕ್ಕಳು ಒಂದು ಅರ್ಧ ಅರ್ಧ ಗುಡ್ಲಾಕ್ ಬಿಡಿದ್ವಿ.
ಐದು ಜನ ಮೊಮ್ಮಕ್ಕಳು ಸರ, ನಮ್ಗೆ ಏನ್ ಮಾಡ್ತೀರ ನಮ್ಗೆ ಕಷ್ಟ ನೋಡ್ಬೇಕು ಸ್ವಾಮಿ.
ಒಂದು ಐವತ್ತು ಸಾವಿರ ರೂಪಾಯಿ ಒಡವೆ ಹೋಗೈತೆ, ಒಂದು ಐವತ್ತು ಸಾವಿರ ಬಂಡವಾಳ ಹೋಗೈತೆ, ಒಂದು ನಾಲ್ಕು ಚೀಲ ರಾಗಿ, ಒಂದು ಮೂರು ಚೀಲ ನೆಲ್ಲು, ಒಂದೆರಡು ಚೀಲ ಕಡಲೆಕಾಯಿ, ಬಟ್ಟೆ ಬರೀ ಒಂದೇ ಜೊತೆನೇ ಬಟ್ಟೆ ಮೊಮ್ಮಗಳಿಗೆ ಬಟ್ಟಿಲ್ಲ.
ನಮ್ಗೆ ದಯವಿಟ್ಟು ನಿಮ್ಗೆ ಬೇಡ್ತೀವಿ. ಯಾರ ನಡುವೆಗಿದ್ವಿ ಸರ್ ನಾವು. ಕಂಡಾರ್ ಜಾಗದಾಗ ಇದ್ದು ಕಂಡಾರ್ದಾಗ ಜೀವನ ಮಾಡ್ತಾ ಇದ್ವಿ ಸರ್. ಏನ್ ಮಾಡ್ತೀರ, ನಮ್ಗೆ ದಿಕ್ಕಿಲ್ಲ ದಿವಾಳಿಲ್ಲ, ಹಿಂದಿಲ್ಲ ಮುಂದಿಲ್ಲ, ನನ್ಗೆ ಯಾರಿಲ್ಲ ಸರ್. ಕೈಲಾಗ್ದ ಬಚ್ಚ ಕಟ್ಕೊಂಡು, ನನ್ನ ಮಗ ಕಟ್ಕೊಂಡು ಸಾಯ್ಕೊಂಡು ಓದಿಸ್ಕೊಂಡು ಹಿಂಗೆ ಮಾಡ್ತಾ ಇದ್ವಿ ಸರ್. ಏನ್ ಮಾಡ್ತೀರ ನಮಗೆ ಗೊತ್ತಿಲ್ಲ ಸರ್. ಇಲ್ಲ ಮತ್ತಲ್ಲೇ ಎಲ್ಲ ಹೋಗಿತ್ತು. ನಾನು ಹತ್ತಾಗ ಹೋಗಿದ್ದೆ ಕೆಲ್ಸಕ್ಕೆ, ಮಗಳು ಅಲ್ಲಿಗೆ ಹೋಗಿದ್ದು ಊರಿಗೆ. ಬಂದು ಅಲ್ಲಿ ಯಾರು ಹರ್ಚ್ಕೊಂಡ್ರು ಓಡ್ ಬಂದ್ರು. ಅಲ್ಲಿ ಇದ್ದಾನ ಬಡ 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 ನಾ ಕೆಟ್ಟ ಬೀಳ ಬಿದ್ದ ನಂಗೆ. ನಾನು ಯಾರು ಇದ್ದಿದ್ರು ಏನಿತ್ತು ನಮಗೆ?
ಮನೆ ಇಲ್ದ ಕಂಡರ್ ಜಾಗದಾಗ ಇದ್ದೀವಿ ಅಂತಂದು ಹೇಳಮ್ಮ.
ಮನೆಯಿಂದ ಕಂಡರ್ ಮಂತಾಗೆ ಗುಡ್ಲು ಹಾಕೊಂಡು ವರ್ಷದ ಕಿಲ್ ಕಂಡರ್ ಜಾಗದಾಗ ಇದ್ವಿ ನಾವು. ಮನೆ ಬಾಗ್ಲದಾಗ, ನಮ್ಮ ಮನೆ ಬಾಗ್ಲದಾಗ ನಾವು ಬಂದು ಕಂಡಾರ್ ಜಾಗದಾಗ ಯಾಕೆ ಬಂದು ನಾವು ಗುಡ್ಲು ಹಾಕೊಂತಿದ್ವಿ ನಾವು.
ಒಂಬತ್ತು ಜನ.
ಹಲೋ, ಹಾಂ, ಮಾಡಿದ್ದು ಮಾಡ್ತಾ ಇದ್ದೀನಿ, ಬೈಟ್ ಅಂತ ಇದ್ದೀನಿ, ಕಳಿಸ್ತೀನಿ.
ಅವರು ಸಿಲಿಂಡರ್ ಇಟ್ಕೊಂಡಿದ್ದಾರೆ, ಸಿಲಿಂಡರ್ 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 ಇಟ್ಕೊಂಡಿದ್ದಾರೆ.
ಇನ್ನ ಹೆಂಗ್ ಇಲ್ಲಿಗೆ ಬನ್ನಿ, ಸೆಂಟ್ರ್. ಕಾಮ್
ಅವರು ಒಂದು ಮೊಮ್ಮಗಳಿಗೆ ಮದುವೆ ಮಾಡಬೇಕು ಅಂತಕ್ಕಂಥ ವಿಚಾರ, ಒಂದು ಯಾರೋ ಬಡವ ಶ್ರೀ ಶ್ರೀಮಂತರ ಹತ್ರ ಒಂದು ಐವತ್ತು ಸಾವಿರ ದುಡ್ಡು ತಂದಿದ್ದಾರೆ.
ಆ ಕಡೆ ಹೋಗು. ಕಾಮ್.
ಎರಡನೇದಾಗಿ ಒಂದು ಅರವತ್ತರಿಂದ ಎಂಬತ್ತು ಒಂದು ಲಕ್ಷ ರೂಪಾಯಿವರೆಗೂ ಒಂದು ಒಡವೆ, ಸಣ್ಣ ಪುಟ್ಟ ಒಡವೆ, ಅಂದರೆ ನೆಕ್ಲೆಸು ಇಕ್ಲಿಸು ಅಂಥದ್ದೆಲ್ಲ ಸಣ್ಣ ಪುಟ್ಟ ಒಡವೆ, ಈ ಕಾಮನ್ ಬಡವರು ಹೆಂಗೆ ಮದುವೆ ಮಾಡ್ತಾರೋ ಆ ಟೈಪ್ ಒಡವೆ, ಸಣ್ಣ ಪುಟ್ಟ ಒಡವೆ ತಂದಿಕೊಂಡಿದ್ದಾರೆ. ಐವತ್ತು ಸಾವಿರ ರೂಪಾಯಿ ದುಡ್ಡು ಅವ್ರು ತೆಗ್ದಿಲ್ಲ. ಯಾರೋ ಪುಣ್ಯಾತ್ಮರು ಕೇಳಿದರೆ ಮೊದಲು ತಿಂಗಳು ಕೊಡ್ತೀವಿ ಅಂತಂದರೆ, ಇಲ್ಲಪ್ಪ ನಾವು ತೊಗೊಂಡೋಗ್ರಿ, ಈಗ ಮೊದಲು ತಿಂಗಳು ಸಿಕ್ಕಲ್ಲ ಅಂತಕ್ಕಂಥ ವಿಚಾರ ಹೇಳಿದ್ದಕ್ಕೆ ಆಲ್ರೆಡಿ ತಂದು ಕೊಟ್ಟಿದ್ದಾರೆ, ಮನೆಗೆ ಇಟ್ಕೊಂಡಿದ್ದಾರೆ. ಇವರಿಗೆ ಸೈಟ್ ಇಲ್ಲ, ಅಲ್ಲಿ ಬೇರೆಯವರು ಸೈಟಲ್ಲಿ ಗುಡ್ಲಾಕೊಂಡಿದ್ದಾರೆ. ಕನಿಷ್ಠ ಅಂದರೆ ಎರಡು ವರ್ಷದ ತಿರುಗು ಇಲ್ಲೇ ಇದ್ದಾರೆ. ಇವರೇನು ಯಾವುದೇ ಕಾರಣದಲ್ಲೂ ವಿದ್ಯುತ್ ದೀಪ ಅಂದರೆ ಕರೆಂಟು ಈ ಗುಡ್ಲಿಗೆ ಎಳ್ಕೊಂಡಿಲ್ಲ. ಅವರು ಮೇಣದ ಬತ್ತಿ ಮತ್ತು ಒಂದು ಗ್ಯಾಸ್ ಈ ವಿಚಾರದಲ್ಲಿ ಇಟ್ಕೊಂಡು ಇದ್ದಾರೆ. ಇದರಲ್ಲಿ ಭಾಳ ಕೆಟ್ಟೋಗಿದ್ದಾರೆ.
ಚಾರ್ಜ್ ಲೈಟ್.
ದಯವಿಟ್ಟು ಪಂಚಾಯತಿ ಇದ್ದಾಗಬಹುದು, ಜಿಲ್ಲಾ ಪಂಚಾಯತಿ ಇದ್ದಾಗಬಹುದು, ಸರ್ಕಾರದಿಂದ ಇವರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ಸರಿ, ಓಕೆ.
ಊರಿನ ಗ್ರಾಮಸ್ಥರು ಏನು ಹೇಳಕ್ಕೆ ಇಷ್ಟಪಡ್ತೀವಿ ಅಂದರೆ, ಇವ್ರಿಗೆ ಯಾವುದೇ ರೀತಿಯ ಯಾವುದೇ ರೀತಿಯ ಅನುಕೂಲ ಇಲ್ಲ. ಅಂದರೆ ತುಂಬ ಕಡುಬಡವರು ಇವ್ರಿಗೆ. ಅಂದರೆ ಇವ್ರಿಗೆ ಇವಾಗ ಉಟ್ಟು ಬಟ್ಟೆ ಬಿಟ್ಟರೆ ಬೇರೆ ಏನೂ ಇಲ್ಲ. ಇವಾಗ ಸಾಯಂಕಾಲ ಊಟಕ್ಕೆ ಏನು ಬೇಕು ಈ- ಏನು ಅಂತಲೂ ಯೋಚನೆ ಮಾಡ್ತಾ ಇದ್ದಾರೆ. ಸೊ ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆಯವರು ಮತ್ತು ಅಧಿಕಾರಿಗಳು, ಏನು ಸರ್ಕಾರ ಇದೆ, ದಯಮಾಡಿ ಈ ಕಡೆ ಗಮನ ಹರಿಸಿ ಇವ್ರಿಗೆ ಏನೇನು ಅನುಕೂಲಗಳು ಕೊಡಬೇಕು ಅದನ್ನು ದಯಮಾಡಿ ಕೊಡಿಸ್ಕೊಡಿ ಅಂತೇಳಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಈಗ ಪಿ ಡಿ ಒಗೆ ಫೋನ್ ಮಾಡಿದ್ವಿ. ಪಿ ಡಿ ಒ ಈಗ ಆ, ಏನು ಆ, ಮ- ಕ್ರಿಸ್ಮಸ್ ಪ್ರಯುಕ್ತ ರಜೆ ಇದೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ.
ಕ್ರಿಸ್ಮಸ್ ಪ್ರಯುಕ್ತ ರಜೆ.
ಆಮೇಲೆ ಬಿಲ್ ಕಲೆಕ್ಟ್ರಿಗೆ ಫೋನ್ ಮಾಡಿದ್ವಿ, ಅವರು ಕೂಡ ರಜೆ ಇದ್ದಾರೆ, ನನಗೆ ಹುಷಾರಿಲ್ಲ, ನಾನು ಹಾಸ್ಪಿಟ್ಲಲ್ಲಿ ಇದ್ದೀನಿ ಅಂತ ಹೇಳ್ತಿದ್ದಾರೆ. ಅಧ್ಯಕ್ಷರು ಯಾವುದೋ ಊರಿಗೆ ಹೋಗಿದ್ದಾರೆ. ಇವ್ರು ಯಾರೂ ಇಲಾಖೆ ಕಡೆಯಿಂದ ಯಾರೂ ಬಂದಿಲ್ಲ. ಸೊ ಏನೇನು ದಾಖಲಾತಿ ಬೇಕೋ ಆ ಎಲ್ಲ ದಾಖಲಾತಿನೂ ವಿಡಿಯೋ ಸಮೇತ, ಫೋಟೋ ಸಮೇತ, ಇದ್ರದ್ದು ಏನೇನು ಸಂಬಂಧಪಟ್ಟಿದ್ದು ಎಲ್ಲನೂ ನಾವು ನಿಮಗೆ ತಲುಪ್ಸಕ್ಕೆ ನಾವು ರೆಡಿ ಇದ್ದೀವಿ.
V
ಯಾಕೆ ಅಂದರೆ ನಾನೊಬ್ಬನೆಲ್ಲ ಇಲ್ಲಿ ನೋವನ್ನು ಉಣ್ತಿರೋದು, ಇಡೀ ಗ್ರಾಮ ಗ್ರಾಮನೇ ಇವತ್ತು ಕಣ್ಣೀರಾಗ್ತಾ ಇದೆ ಇವರ ಪರಿಸ್ಥಿತಿ ನೋಡ್ಬಿಟ್ಟು.
V A
so ಹಾಗಾಗಿ ನಾವು ಕೇಳ್ಕೊಳ್ಳೋದಿಷ್ಟೇ, ಅವ್ರಿಗೆ ಏನೇನು ಸೌಲಭ್ಯಗಳು ಬರ್ತಾವ ಅವನ್ನೆಲ್ಲ ಒದಗಿಸ್ಕೊಡ್ಬೇಕು ಅಂತ ಕೇಳ್ಕೊಳ್ತೇವೆ. ಮನೆಯಲ್ಲಿ ಈಗ ಅವ್ರ ಅದೇ ಬಟ್ಟೆ, ಒಡವೆಗಳು, ಆ ಹುಡುಗಿ ಡಿಗ್ರಿ ಮಾಡ್ತಿರ್ತಕ್ಕಂಥ ಹುಡುಗಿ ಎಲ್ಲ ಬುಕ್ಕುಗಳು, ಸರ್ಟಿಫಿಕೇಟ್ಗಳು, ಆಧಾರ್ ಕಾರ್ಡ್ ಆಗಿರ್ಬೋದು, ಕ್ಯಾಸ್ಟ್ ಇನ್ಕಮ್ಮು, ದುಡ್ಡು, ಆ, ಏನೋ ಮದುವೆ ಮಾಡಬೇಕು ಅಂತ ಹೇಳ್ಬಿಟ್ಟು ಮೊಮ್ಮಗಳಿಗೆ ಡಿಗ್ರಿ ಮಾಡ್ತಿದ್ಲಲ್ಲ, ಏನೋ ಮದುವೆ ಮಾಡ್ಬೇಕಂತ ಹೇಳ್ಬಿಟ್ಟು ಒಂದು ಐವತ್ತು
certificate.
ದುಡ್ಡು ಬರೋದಿಲ್ಲ.
ಸಾವಿರ ದುಡ್ಡು ಏನೋ ಇಟ್ಕೊಂಡಿದ್ರಂತೆ. ಸೊ ಅದೆಲ್ಲ ಸುಟ್ಟೋಗಿದೆ. ಮತ್ತು ಒಡವೆಗಳು, ಸಣ್ಣ ಪುಟ್ಟ ಒಡವೆಗಳು, ಅವರು ಮಿಡ್ಲ್ ಫ್ಯಾಮಿಲೀಸು, ಹಂಗಾಗಿ ಸಣ್ಣ ಪುಟ್ಟ ಒಡವೆಗಳನ್ನೆಲ್ಲ ಕಳ್ಕೊಂಡಿದ್ದಾರೆ. ಕಳ್ಕೊಂಡು ಈಗ ನಿರಾಶ್ರಿತರಾಗಿದ್ದಾರೆ, ಟೋಟಲಿ ನಿರಾಶ್ರಿತರು.
ಒಂದು ಲಕ್ಷ ರೂಪಾಯಿ ಇದಕ್ಕೆ ಬಾಂಡು, ಎರಡು ಲಕ್ಷ ರೂಪಾಯಿ ಬಾಂಡ್ ಹೋಗೈತಮ್ಮ.
ಯಾವುದೇ ಅವ್ರಿಗೆ ಆಶ್ರಯ ಇಲ್ಲ. ಮತ್ತು ಆ ಮೊಮ್ಮಗಳನ್ನ ಇವರೇ ಸಾಕ್ತಾ ಇದ್ರು.
ಈ ವಿ ಎ ಯಾರು ಬಂದಿಲ್ಲ ಇಲ್ಲಿಗೆ. ಈ ಇಲಾಖೆಗೆ ಯಾವ ಯಾವುದೇ ಇಲಾಖೆ ಕೂಡ ಬಂದಿಲ್ಲ ಇಲ್ಲಿ. ಸೊ ಹಾಗಾಗಿ ಇವ್ರದ್ದು ಏನೇ ಡಾಕ್ಯುಮೆಂಟ್ಸ್ ಇದ್ದರೂ ಕೂಡ ಎಲ್ಲನೂ ಸುಟ್ಟು ಭಸ್ಮ ಆಗಿದೆ. ಸೊ ಹಾಗಾಗಿ ಅವ್ರಿಗೆ ಎಲ್ಲ ದಾಖಲಾತಿಗಳನ್ನು ಒದಗಿಸ್ಕೊಡ್ಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೇನೆ.
ಒಂದು ರೇಷನ್ ರೇಷನ್ ಕಾರ್ಡ್ ಸಮೇತ ಇಲ್ಲ ಸರ್, ಎಲ್ಲ ಹೊರ್ಟೋಗಿದೆ.
Okay, thank.
ನಮಸ್ತೆ, ನನ್ನ ಹೆಸರು ತಿಪ್ಪಮ್ಮ ಅಂತ. ನಮ್ಮೂರು ಬಂದುಬಿಟ್ಟು ಹರಿಹರಪುರ. ನಾವು ನಾನು ನನಗೆ ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ನಮ್ಮ ಹತ್ರ ನಮ್ಮ ತಾಯಿ ಇಲ್ಲ. ನಮ್ಮ ಅಜ್ಜಿ ನಮ್ಮ ತಾತ ಇಷ್ಟು ದಿನ ನಾನು ಕಷ್ಟಪಟ್ಟು ಕೂಲಿ ಮಾಡಿ ಒಬ್ಬರು ಒಬ್ರು ಒಬ್ರು ಹೊಲ್ದಲ್ಲಿ ಹೋಗಿ ಕೆಲಸ ಮಾಡಿ ಇವತ್ತು ನನ್ನ ಅವ್ರು ಇಷ್ಟು ಮಟ್ಟಿಗೆ ನನ್ನ ಬೆಳೆಸಿದ್ದಾರೆ. ಆದರೂ ಅದ್ರ ತಕ್ಕಂತೆಯೇ ನಾನು ಇಷ್ಟು ವರ್ಷ ಓದಿ ಕಷ್ಟಪಟ್ಟು ಡಿಗ್ರಿ ಲೆವೆಲ್ ಬಂದಿದ್ದೀನಿ. ಇವತ್ತು ನಮ್ಗೆ ಈ ಥರ ಗುಡ್ಲು ಸುಟ್ಟೋಗಿರೋದ್ರಿಂದ ನನ್ನ ಓದಿರೋದು ಮಾರ್ಕ್ಸ್ ಕಾರ್ಡ್ ಆಗಿರ್ಬೋದು, ನಮ್ಮ ಅಜ್ಜಿದು ರೇಷನ್ ಕಾರ್ಡು, ಆಧಾರ್ ಕಾರ್ಡು ಪ್ರತಿಯೊಂದೂ ನಾವೆಲ್ಲ ಕಳ್ಕೊಂಡಿದ್ದೀವಿ. ಇವತ್ತು ನಮ್ಮ ಅಜ್ಜಿ ನಮ್ಮ ತಾತ ಯುಗಾದಿಗೆ ನಾನು ಮದುವೆ ಮಾಡಬೇಕು ಅಂತಂದು ಹೇಳ್ಬಿಟ್ಟು ಅವರು ಯಾರ ಹತ್ರ ಇಸ್ಕೊಬಂದಿದ್ರೋ ಎಷ್ಟು ಇಸ್ಕೊಬಂದಿದ್ರೋ ನನಗೆ ಗೊತ್ತಿಲ್ಲ. ಫಸ್ಟ್ ನಮ್ಮ ತಾತ ಬಂದುಬಿಟ್ಟು ನನ್ನ ಹತ್ರ ನೀನು ಮದುವೆ ಮಾಡಬೇಕಮ್ಮ ಅಂತ ಹೇಳ್ತು. ನಾನು ಅವಾಗ ಏನೋ ತಾತ ನಿಮ್ಮ ಇಷ್ಟ ಅಂತಂದು ಹೇಳಿದ್ಕೆ ಯಾರ ಹತ್ರನೋ ಐವತ್ತು ಸಾವಿರ ರೂಪಾಯಿ ದುಡ್ಡು ಇಸ್ಕೊಬಂದು ಕೊಡ್ತು. ನಾನು ಅದನ್ನು ಮೊನ್ನೆ ತಾನೇ ಇನ್ನು ಹದಿನೈದು ದಿನ ಆಗಿತ್ತು ಆ ಬೀರುವ ತಂದು. ಆ ಬೀರುದಕ್ಕೆ ನಮ್ಮ ತಾತ ದುಡ್ಡು ದುಡ್ಡು ತಗೊಂಬಂದು ಕೊಡ್ತು ನನ್ನ ಕೈಲಿ. ನಾನೇನು ಮಾಡಿದೆ, ಅದನ್ನು ಎಷ್ಟೈತೆ ಅಂತ ಎಣ್ಸಿ ಐವತ್ತು ಸಾವಿರ ರೂಪಾಯಿ ಕರೆಕ್ಟಾಗಿತ್ತು. ಅದನ್ನು ತಗೊಂಡೋಗಿ ಬೀರುದಕ್ಕೆ ಇಕ್ಕಿ ಬೀಗ ಹಾಕಿ ನಮ್ಮ ತಾತನ ಕೈಗೆ ಬೀಗ ಕೊಟ್ಟೆ. ನಮ್ಮ ತಾತರು ಮದುವೆ ಮಾಡ್ಬೇಕಂತ ಫಿಕ್ಸ್ ಆಗಿದ್ದರು. ಹಾಗಾಗಿ ಮದುವೆ ಮಾಡ್ಬೇಕಂತ ಅಂದಿದ್ದಕ್ಕೆ ಒಡವೆ ತಗೊಬಂದಿದ್ರು. ಅದು ಕಿವಿಗೆ ವಾಲೆ ಜುಮ್ಕೆ ಮತ್ತು ಮೂಗ್ನತ್ತು ಮತ್ತು ಹಿಂಗೆ ರಿವರ್ ಚೈನ ಅಂಥವೆಲ್ಲ ಒಟ್ಟು ಒಂದು ಲಕ್ಷ ರೂಪಾಯಿ ಅಂತ ಅಷ್ಟು ಒಡವೆ ತಗೊಂಬಂದು ಕೊಟ್ಟಿದ್ದರು. ಇವತ್ತು ಅದನ್ನು ಕಳ್ಕೊಂಡಿದ್ದೀವಿ. ಮತ್ತು ನಾನು ಓದೋಕ್ಕೆ ಎಜುಕೇಷನ್ಗೆ ಇವಾಗ ಮುಂದೆ ಏನು ಮಾಡ್ಬೇಕಂತ ನಮಗೇ ಗೊತ್ತಾಗ್ತಿಲ್ಲ.
Mask.
Marks card, P U C marks card, ಮತ್ತು ಇವಾಗ ನನಗೆ ಓದೋಕೆ ಬೇಕಾಗಿರೋ ಬುಕ್ಕುಗಳು, I D card ಆಗಿರ್ಬೋದು, ರೇಷನ್ ಕಾರ್ಡ್ ಆಗಿರ್ಬೋದು, ಎಲ್ಲನೂ ಕಳ್ಕೊಂಡಿದ್ದೀವಿ.
ಏನೇನೂ ಇಲ್ಲ, ಇಟ್ಕೊಳ್ಳೋದು ಬಟ್ಟೆ ಒಂದು.
ಭಾಗ್ಯಲಕ್ಷ್ಮಿ ಮ್ಯಾಮ್, ಮೇನ್ ಮುಖ್ಯವಾಗಿ ಹೇಳ್ಬೇಕಂದ್ರೆ ನನ್ನ ಭಾಗ್ಯಲಕ್ಷ್ಮಿ ಬಾಂಡ್ ಇತ್ತು. ಇವತ್ತು ಅದೂ ಇಲ್ಲ ಅಂತ ನಾನು ಕಳ್ಕೊಂಡು ಅನುಭವಿಸ್ತಾ ಇದ್ದೀವಿ ಸರ್. ಏನು ಮಾಡ್ತೀರೋ ಗೊತ್ತಿಲ್ಲ, ಇದಕ್ಕೆ ನೀವೇ ಒಂದು ಪರಿಹಾರ ಕೊಡಬೇಕು ಸರ್.
ಈ ಸಂದರ್ಭದಲ್ಲಿ ಹರಿಹರಪುರ ಗ್ರಾಮಸ್ಥರಾದ ಕಿಟ್ಟಪ್ಪ, ಹನುಮಂತರಾಯಪ್ಪ, ಹಳ್ಳಪ್ಪ, ತಿಮ್ಮರಾಯಪ್ಪ, ಚನ್ನರಾಯಪ್ಪ, ಹುಲಿಯಪ್ಪ, ನಾಗರಾಜು, ಊರಿನ ಗ್ರಾಮಸ್ಥರು, ಮಹಿಳೆಯರು ಎಲ್ಲರೂ ಸೇರಿ ಆ ಕುಟುಂಬಸ್ಥರನ್ನು ಸಮಾಧಾನಪಡಿಸಿದರು. ವರದಿ ಮಾರುತಿ, MS MEDIA. ದಯವಿಟ್ಟು ನಮ್ಮ MS MEDIA ವಿಡಿಯೋಸ್ಗಳನ್ನು ಪಬ್ಲಿಕ್ ಆ್ಯಪ್ನಲ್ಲಿ ಹಾಕಬೇಡಿ. ಹಲೋ ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ ನ್ಯೂಸ್ ಚಾನಲ್ ಹೆಸರು MS MEDIA news. ನಮ್ಮ ಚಾನಲ್ನಲ್ಲಿ ಪ್ರತಿದಿನ, ಪ್ರತಿ ಗಂಟೆ, ಪ್ರತಿ ಕ್ಷಣದ ಸುದ್ದಿಯನ್ನು ಅಪ್ಲೋಡ್ ಮಾಡಲಾಗುತ್ತದೆ. ಹೊಸದಾಗಿ ನಮ್ಮ ಚಾನಲನ್ನು ವೀಕ್ಷಿಸುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಪ್ರತಿದಿನ ಹೊಸ ಹೊಸ ಸುದ್ದಿಗಳಿಗಾಗಿ ನಮ್ಮ ಚಾನಲ್ ತಪ್ಪದೇ ವೀಕ್ಷಿಸಿ.